ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ SV Seva Tech YouTube channel. ನೀವು ಈ ವಿಡಿಯೋದಲ್ಲಿ HSRP number plate ಅಂದರೆ ಹೈ ಸೆಕ್ಯೂರಿಟಿ ಪ್ಲೇಟ್ ನಂಬರ್ ಪ್ಲೇಟ್ನ ಹೇಗೆ ಆನ್ಲೈನ್ ರಿಜಿಸ್ಟರ್ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ನೋಡ್ಬೋದು. ನೀವೇನಾದರೂ ನಮ್ಮ SV Seva Tech YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನಾವು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ HSRP number ಪ್ಲೇಟನ್ನು ರಿಜಿಸ್ಟರ್ ಮಾಡೋದು ಮತ್ತು ಯಾವ ವೆಬ್ಸೈಟಲ್ಲಿ ಯಾವ ಜೆನ್ಯೂನ್ ವೆಬ್ಸೈಟ್ ಇದೆ, ಯಾವುದು ಗೌರ್ಮೆಂಟ್ ವೆಬ್ಸೈಟ್ ಇದೆ, ಯಾವುದು ಫೇಕ್ ವೆಬ್ಸೈಟ್ಗಳು ಇದ್ದಾವೆ, ನಿಮಗೆ ಕರೆಕ್ಟಾಗಿ ಮಾಹಿತಿಯನ್ನು ಕೊಡ್ತೀವಿ. ಈ ವಿಡಿಯೋವನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ಈ ವಿಡಿಯೋನ ಸ್ಕಿಪ್ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಮಾಹಿತಿ ದೊರೆಯೋದಿಲ್ಲ. ನೀವೇನಾದರೂ ಕೆಲವರು ತುಂಬ ಜನ ಫೇಕ್ ವೆಬ್ಸೈಟ್ಗಳಲ್ಲಿ ಅಮೌಂಟ್ ಕಟ್ಟಿ ತುಂಬ ಕಳ್ಕೊಂಡಿದ್ದಾರೆ. ಹಂಗಾಗಿ ನೀವು ಕರೆಕ್ಟಾದ ವೆಬ್ಸೈಟ್ನಲ್ಲಿ ನೀವು ಇದು ಮಾಡಿ. ನಾನೀಗ ಗೂಗಲಿಗೆ ಬರ್ತೀನಿ. ಗೂಗಲ್ ಬಂದರೆ HSRP number plate ಅಂತೇಳಿ ಬರುತ್ತೆ. ಇಲ್ಲಿ ನೋಡಿ, high security of Indian automobile manufacturing, ಇದು ಮೇಯ್ನು ಗೌರ್ಮೆಂಟ್ ವೆಬ್ಸೈಟ್ ಆಗಿರುತ್ತೆ. ಈ ವೆಬ್ಸೈಟ್ ಬಿಟ್ಟು ಬೇರೆ ಯಾವುದೇ ವೆಬ್ಸೈಟಲ್ಲಿ ನೀವೇನಾದರೂ ಇದು ಮಾಡಿದರೆ ನಿಮ್ಮ ಅಮೌಂಟ್ ಬರೋದಿಲ್ಲ ಮತ್ತು ರಿಜಿಸ್ಟ್ರ್ ಕೂಡ ಆಗೋದಿಲ್ಲ. SIAM ಅಂತ ಹೊಡೆದ್ರೂ ಆಗುತ್ತೆ, ಅಥವಾ HSRP number plate ಅಂತ, HSRP registration ಅಂತ ಹೊಡೆದ್ರೂ ಆಗುತ್ತೆ. ಆದರೆ ಅಲ್ಲಿ ನೋಡ್ಕೋಬೇಕು, HSRP registration ಅಂತೇಳಿ ಹೊಡೆದ್ರೆ ಈ ಥರನೂ ಇರುತ್ತೆ, ಇದು ಡೈರೆಕ್ಟ್ ಹೋಗುತ್ತೆ. ಈ ಥರ ತುಂಬ ವೆಬ್ಸೈಟ್ಗಳು ಇರುತ್ತೆ. ಹಾಗಾಗಿ ನೀವು ಕರೆಕ್ಟಾಗಿ ನೀವು ವೆಬ್ಸೈಟ್ನ ತಿಳ್ಕೊಂಡು ಬುಕ್ ಮಾಡಿ. ಈಗ ನಾನು ಇಲ್ಲಿ ರಿಜಿಸ್ಟ್ರೇಷನಿಗೆ ಬರ್ತೀನಿ. ರಿಜಿಸ್ಟ್ರೇಷನಿಗೆ ಬಂದಮೇಲೆ ಇಲ್ಲಿ ಯಾರು ಗಾಡಿ ಅವರ ಓನರ್ ಇರ್ತಾರೋ ಅವ್ರ ನಂಬರ್ ಹಾಕ್ಬೇಕಾಗುತ್ತೆ, ಹೆಸ್ರು ಹಾಕ್ಬೇಕಾಗುತ್ತೆ, ಇಮೇಲ್ ID ಹಾಕ್ಬೇಕಾಗುತ್ತೆ, ಯಾವ ಸ್ಟೇಟ್ ಅನ್ನೋದನ್ನ ಹಾಕ್ಬೇಕಾಗುತ್ತೆ, ಮತ್ತು ಗಾಡಿ ರಿಜಿಸ್ಟರ್ ನಂಬರ್ ಹಾಕ್ಬೇಕಾಗುತ್ತೆ, ಸ್ಟೇಟ್ ಹಾಕ್ಬೇಕಾಗುತ್ತೆ, ಮತ್ತು ಗಾಡಿ ನಿಮ್ಮ ಶ್ರಮದ್ದು ಮೊಬೈಲ್ ನಂಬರು ಮತ್ತು ಡಿಸ್ಟಿಕ್ಕು, ಅಗ್ರಿ ಕೊಟ್ಟು ಸಬ್ಮಿಟ್ ಕೊಡಬೇಕಾಗುತ್ತೆ. ಇಲ್ಲಿ ನಾನೆಲ್ಲ ಫಿಲ್ ಮಾಡಿದ್ದೀನಿ, ಓನರ್ ನೇಮು ಇದೆಲ್ಲ. ಹಂಗಾಗಿ ನಾನು ಸಬ್ಮಿಟ್ ಕೊಡ್ತಾಯಿದ್ದೀನಿ. ಸಬ್ಮಿಟ್ ಕೊಟ್ಮೇಲೆ ಈ ರೀತಿ ಬರುತ್ತೆ. ಇಲ್ಲಿ ಅದು ಡಿಸ್ಟಿಕ್ ನಾವು ಕೊಟ್ಟಿರ್ತೀವಲ್ಲ, ಆಟೋಮೆಟಿಕ್ ತಗೊಳುತ್ತೆ, ಸ್ಟೇಟು ತಗೊಳುತ್ತೆ. ಇಲ್ಲಿ 2 ವೀಲರು, 4 ವೀಲರು, ಬಸ್ಸು ಯಾವುದನ್ನು ನಾವು ಸೆಲೆಕ್ಟ್ ಮಾಡ್ಬೇಕಾ, 3 ವೀಲರ್ ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ನಾನು 2 ವೀಲರ್ ಹಾಕ್ತಾಯಿದ್ದೀನಿ. ಅದು ಯಾವ ಕಂಪನಿಗೆ ಸಂಬಂಧಪಟ್ಟಿರುತ್ತೋ ಅದನ್ನು ನೀವು ಹಾಕ್ಬೇಕಾಗುತ್ತೆ. ಅದು ಯಾವುದು TVS ಕಂಪ್ನಿಗೆ ಸಂಬಂಧಪಟ್ಟದ್ದು, ಯಮಕ್ಕೆ ಸಂಬಂಧಪಟ್ಟ, ಕವಾಸ್ಕಿಗೆ ಯಾವುದು ಆ ರಿಜಿಸ್ಟ್ರೇಷನ್ ಕಾರ್ಡಲ್ಲಿರುತ್ತೆ. ಹೋಂಡಾ ಇದ್ದರೆ ಬರೀ ಹೋಂಡಾ ಅಂತ ಹಾಕ್ಬೇಕಾಗುತ್ತೆ. ತುಂಬ ಹಳೆವು ಹೀರೋ ಹೋಂಡೋ ಅಂತ ಇರುತ್ತೆ, ಅದನ್ನು ತಗೋಬೇಕಾಗುತ್ತೆ. ಕೆಲವರು ಹೀರೋ ಇರುತ್ತೆ, ಕೆಲವ್ರದ್ದು ಹೋಂಡಾ ಇರುತ್ತೆ. ಈ ಥರ ತುಂಬ ಹಲವಾರು ಕಂಪ್ನೀಸ್ ನೇಮ್ ಇರುತ್ತೆ, ಅವ್ರದ್ದನ್ನು ನೀವು ಅದು ಕ್ಲಿಕ್ ಕೊಟ್ಟರೆ ಹೋಗುತ್ತೆ. ನಾನಿಲ್ಲಿ ಹೀರೋದ್ದು ತಗೊಳ್ತಾ ಇದ್ದೀನಿ. ಹೀರೋ ತಗೊಂಡ್ಮೇಲೆ ಇಲ್ಲಿ high security registration plate with colour sticker, ಅಂದರೆ ಸೆಕ್ಯೂರಿಟಿ ಮತ್ತು ವಿತ್ ಕಲರ್ ಸ್ಟಿಕ್ಕರ್ ಎರಡು ಸೇರಿ ಬರುತ್ತೆ. ರಿಜಿಸ್ಟ್ರೇಷನ್ ಒಂದು ನಿಮಿಷ, ಇಲ್ಲಿ ನೋಡ್ರಿ, ರೀಪ್ಲೇಸ್ಮೆಂಟ್, ರಿಟರ್ನ್, ಟ್ರಾನ್ಸ್ಫರ್. ಏನಾದರೂ ಮತ್ತೆ ರೀಪ್ಲೇಸ್ಮೆಂಟ್ ಅದೇನಾದ್ರು ಕಳೆದೋಗಿ ಆ ಥರ ಇದ್ದರೆ ಇದನ್ನು ತಗೋಬೇಕಾಗುತ್ತೆ. High security plate electronics vehicles, ಅದಕ್ಕೇನಾದರೂ ನೀವು ತಗೋಬೇಕು ಅಂದರೆ ಇಲ್ಲಿ. ಆಮೇಲೆ ಟ್ರ್ಯಾಕ್ your order, ಆರ್ಡರ್ನ ಟ್ರ್ಯಾಕ್ ನೀವು ಬುಕ್ ಮಾಡಿದ್ನ ಟ್ರ್ಯಾಕ್ ಮಾಡ್ಬೋದು. ಓನ್ಲಿ ಕಲರ್ ಸ್ಟಿಕ್ಕರ್, ಓನ್ಲಿ ಬರೀ ಸ್ಟಿಕ್ಕರ್ ಮಾತ್ರ, ನಮ್ಮ ಹತ್ರ ಪ್ಲೇಟ್ ಇದೆ ಸ್ಟಿಕ್ಕರ್ ಮಾತ್ರ ಅಂದರೆ ಇದನ್ನು ಬುಕ್ ಮಾಡ್ಕೋಬೇಕಾಗುತ್ತೆ. ಎಲ್ಲರಿಗೂ ಈಗ ಸದ್ಯಕ್ಕೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಬುಕ್ ಇದು ಫಸ್ಟ್ ಆಪ್ಷನ್ನೇ ನಾವು ತಗೋಬೇಕಾಗುತ್ತೆ. ಈ ರೀತಿ ತಗೊಂಡ್ಮೇಲೆ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಯಾವ ಸ್ಟೇಟ್ ಅಂತ ನಾವು ತಗೋಬೇಕಾಗುತ್ತೆ. ಇಲ್ಲಿ ಮತ್ತೆ ಗಾಡಿ ನಂಬರ್ನ ಹಾಕ್ಬೇಕಾಗುತ್ತೆ. ಉದಾಹರಣೆ ಯಾವ ರೀತಿ ಎಕ್ಸಾಂಪಲ್ ಅಂತೇಳಿ ಲಾಸ್ಟ್ ಕೊನೆ 5 ಅಂಕೆಯನ್ನು ಹಾಕ್ಬೇಕಾಗುತ್ತೆ. ಫುಲ್ ಚೆರ್ಸಿ ನಂಬರ್ ಏನು ಹಾಕ್ಬೇಕಾಗಿರಲ್ಲ. ಇಲ್ಲಿ ಇಂಜಿನ್ ನಂಬರ್ ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಲಾಸ್ಟ್ ಕೊನೆಯ 5 ಅಂಕೆಯನ್ನು ಹಾಕ್ಬೇಕಾಗುತ್ತೆ. ಹಾಗೆ ಕ್ಯಾಪ್ಚರನ್ನು ಹೊಡೆದ್ಬಿಟ್ಟು ಕ್ಲಿಕ್ ಏರ್ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಎಲ್ಲ ಡೀಟೇಲ್ಸ್ ಬರುತ್ತೆ. ಅದು ಯಾವ ಕೆಟಗರಿ ಬರುತ್ತೆ ಅನ್ನೋದು ಮೋಟಾರ್ ಸೈಕಲ್ ಬರುತ್ತೆ. ಓನರ್ ನೇಮನ್ನು ಹಾಕ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಮೇಲ್ ID ಕೇಳುತ್ತೆ. ಮತ್ತೆ ಮೊಬೈಲ್ ನಂಬರ್ ಕೇಳುತ್ತೆ. ಇಲ್ಲಿ ಅಡ್ರೆಸ್ ಕೇಳುತ್ತೆ. ಈ ರೀತಿ ಅಡ್ರೆಸ್ ಹಾಕ್ಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಕ್ಲಿಕ್ ಕೊಡಬೇಕಾಗುತ್ತೆ. ಕೊಟ್ಟಾದ್ಮೇಲೆ ಅವ್ರಿಗೊಂದು OTP ಹೋಗುತ್ತೆ. ಈ ರೀತಿ ಬುಕ್ಕಿಂಗ್ ಈಗ ಆಪ್ಷನ್ ಬರುತ್ತೆ, ಡೀಲರ್ ಅಪಾಯಿಂಟ್ಮೆಂಟ್ ಅಂತೇಳಿ. ಅದಕ್ಕೆ ಕ್ಲಿಕ್ ಕೊಡಬೇಕಾಗುತ್ತೆ. ಅದಕ್ಕೆ ಕ್ಲಿಕ್ ಕೊಟ್ಮೇಲೆ ಇಲ್ಲಿ ಕರ್ನಾಟಕ ಇದೆಲ್ಲ ತೋರಿಸ್ತಾ ಇರುತ್ತೆ. ನೀವು ಇಲ್ಲಿ ಕೆಳಗಡೆ ಸರ್ಚ್ ಮಾಡಬೇಕಾಗತ್ತೆ. ನಿಮಗೆ ಯಾವುದು ಹತ್ರ ಇರುತ್ತೆ ಅದನ್ನು ಇಲ್ಲೆಲ್ಲ ಕೊಟ್ಟಿರ್ತಾನೆ, ಯಾವ್ಯಾವುದು ಎಲ್ಲೆಲ್ಲಿ ಅವೈಲಬಲ್ ಇರುತ್ತೆ ಇದು ಅಂತೇಳಿ. ನಿಮ್ಗೆ ಯಾವ ಡಿಸ್ಟಿಕ್ಕು ಅಥವಾ ತಾಲೂಕು ಯಾವುದು ನಿಮ್ಮೂರ ಹತ್ರ ಇರುತ್ತೋ ಅದಕ್ಕೆ ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಮಗೆ ಯಾವುದಿರುತ್ತೋ ಅದನ್ನು ಬುಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕನ್ಫರ್ಮ್ ಕೊಡಬೇಕು. ಕನ್ಫರ್ಮ್ ಕೊಟ್ಮೇಲೆ ಡೇಟ್ನ ಬುಕ್ ಮಾಡ್ಕೋಬೇಕಾಗುತ್ತೆ. ಬುಕ್ ಮಾಡಿದ್ಮೇಲೆ ಕನ್ಫರ್ಮ್ ಬರುತ್ತೆ. ಕನ್ಫರ್ಮ್ ಬಂದಮೇಲೆ ಇಲ್ಲಿ ಪಕ್ಕದಲ್ಲಿ ಟೈಮಿಂಗ್ಸ್ ಅವೈಲಬಲ್ ಇದೆಯೋ ಇಲ್ವೋ ಅನ್ನೋದನ್ನ ತೋರಿಸ್ತಾ ಹೋಗುತ್ತೆ. ನಾನು ಇಲ್ಲೊಂದು ಇದು ಟೈಮಿಂಗ್ ಅವೈಲಬಲ್ ಮಾಡಿದ್ದೀನಿ, ಇದೆ. ಹಂಗಾಗಿ ಕನ್ಫರ್ಮ್ ಕೊಡಬೇಕಾಗುತ್ತೆ. ಕನ್ಫರ್ಮ್ ಕೊಟ್ಟ ಮೇಲೆ ಈ ರೀತಿ ನಮಗೊಂದು ಇದು ಬರುತ್ತೆ. ಈ ರೀತಿ ಬಂದಮೇಲೆ ಆನ್ಲೈನ್ ಪೇಮೆಂಟಿಗೆ ಬರುತ್ತೆ. ಈ ರೀತಿ ಅಲ್ಲೇ ಎಷ್ಟು ಅಮೌಂಟು ಅಂತೆಲ್ಲ ತೋರಿಸುತ್ತೆ. ಇದು ಸೇಮ್ ಮೊಬೈಲ್ ಅದೇ ನಂಬರ ಅಂತ ಕೇಳುತ್ತೆ. ಇಲ್ಲಿಗೆ ನೀವು ಕ್ಲಿಕ್ ಕೊಡಬೇಕಾಗುತ್ತೆ. ಆಮೇಲೆ ಅದೇ ಎಷ್ಟು ಅಮೌಂಟು ಅಂತ ತೋರಿಸ್ತಾ ಇದೆ. ಅದಾದಮೇಲೆ ಪೇ ಆನ್ಲೈನಿಗೆ ಬರಬೇಕಾಗುತ್ತೆ. ಇಲ್ಲಿ ಚೆಕ್ ಕೊಟ್ಟು ಕ್ಲಿಕ್ ಕೊಟ್ಟು ಪೇ ಆನ್ಲೈನಿಗೆ ಬರಬೇಕಾಗುತ್ತೆ. ಆನ್ಲೈನಿಗೆ ಬಂದಮೇಲೆ ಇಲ್ಲಿ ನೀವು ಯಾವ ರೀತಿ UPI pay ಮಾಡ್ಬೋದು, cards, credit card, debit card ಮುಖಾಂತರ ಮಾಡ್ಬೋದು, ನೆಟ್ ಬ್ಯಾಂಕಿಂಗ್ ಇದ್ದರೆ ಮಾಡ್ಬೋದು, ವ್ಯಾಲೆಟಲ್ಲಿದ್ದರೆ ಮಾಡ್ಬೋದು, ಪ್ಲೇ ಲೇಟರಲ್ಲಿ ಮಾಡ್ಬೋದು. ಈ ರೀತಿ ಪೇಮೆಂಟ್ ಆಗುತ್ತೆ. ಪೇ ಆನ್ಲೈನ್ ಓಕೆ. ಈ ರೀತಿ ಪೇ ಮಾಡಬೇಕಾಗುತ್ತೆ. ಪೇಮೆಂಟ್ ಆದಮೇಲೆ ಈ ರೀತಿ ಒಂದು ರಿಸಿಪ್ಟ್ ತಗೊಂಡು ರಿಸಿಪ್ಟ್ ಬಂದಮೇಲೆ ಇಲ್ಲಿ ಪ್ರಿಂಟ್ ಅಂತ ಬರುತ್ತೆ, ಇಟ್ಕೋಬೇಕಾಗತ್ತೆ.
ಇದನ್ನು ಬರುತ್ತೆ.